Hi friends, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ. ನಾನು ಚೆನ್ನಾಗಿದ್ದೀನಿ. ಹಾಗೆ ಇದು ಶನಿವಾರ ಮತ್ತು ಭಾನುವಾರದ್ದು ಎರಡು ದಿನದ ಲಾಗ್ ಆಗಿರುತ್ತೆ. ಸೊ ಶನಿವಾರ ಊರಿಗೆ ಹೊರಡಬೇಕಾಗಿತ್ತಲ್ಲ, ಹಾಗಾಗಿ ಜಾಸ್ತಿ ಏನು ವೀಡಿಯೋ ತೊಗೊಳ್ಳಿಲ್ಲ. ಹಾಗೆ ಮನೆಯವ್ರಿಗೆ ತಿಂಡಿ ಮಾಡಬೇಕಾಗಿತ್ತು. ನೈಟು ಚಪಾತಿ ಇದರಿಂದ ಅದೇ ಮ್ಯಾನೇಜ್ ಆಯಿತು ನಮಗೆ. ಅವ್ರಿಗೆ ಉಪ್ಪಿಟ್ಟು ಮಾಡಿಟ್ಟೆ. ಹಾಗೆ ರೋಡಲ್ಲಿ ಹೋಗ್ಬೇಕಾದ್ರೆ ಐಸ್ ಕ್ರೀಮ್ ಎಲ್ಲ ತಿಂದ್ಕೊಂಡು ಹೊರಟು ಅಲ್ಲಿ ಮನೆಯವರು ಡ್ರಾಪ್ ಮಾಡಿಕೊಟ್ರು. ಹಾಗೆ ಸಂಜೆ ಬರೋದು ಲೇಟ್ ಆಗೋಯಿತು ಅಮ್ಮನ ಮನೆಗೆ. ಇದು ಬೆಳಗ್ಗೆ ಭಾನುವಾರದ್ದು ಲಾಗ್ ಇದು. ದೋಸೆಗೆ ರೆಡಿ ಮಾಡಿದರು, ಅದಕ್ಕೆ ದಾಲ್ ಮಾಡ್ಕೊಂಡಿದ್ದೆ. ಎಲ್ಲ ತಿಂಡಿ ಎಲ್ಲ ತಿಂದ್ಕೊಂಡು ರೆಡಿಯಾಗಿ ಮದುವೆಗೆ ನಾನು, ಅಮ್ಮ, ನನ್ನ ಮಕ್ಕಳು ಎಲ್ಲರೂ ಹೋಗಿದ್ವು ಮದುವೆಗೆ. ಮದುವೆ ಅಂತೂ ತುಂಬ ಚೆನ್ನಾಗಾಯಿತು. ನಾವು ಆಲ್ರೆಡಿ ಹೋಗೋ ಹೊತ್ತಿಗೆ ರಿಸೆಪ್ಷನ್ ಎಲ್ಲ ಸ್ಟಾರ್ಟ್ ಆಗಿತ್ತು. ಅಲ್ಲೆಲ್ಲ ಊಟ ಮಾಡ್ಕೊಂಡು ಬಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ, ಹಾಗೆ ತಾ ಕೂದಲಿಗೆ ಎಣ್ಣೆ ಹಚ್ಚಬೇಕಾಗಿತ್ತು. ಚೆನ್ನಾಗಿ ಎಣ್ಣೆ ಎಲ್ಲ ಹಚ್ಚಿದೆ. ಇನ್ನು ಬೆಳಗ್ಗೆ ಮಾಡ್ಕೊಂಡಿದ್ದು ತಿಂಡಿ ಮಧ್ಯಾಹ್ನ ಏನು ಮಾಡಿರಲಿಲ್ಲ. ಹಾಗಾಗಿ ಸಂಜೆ ಅಡುಗೆ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಅಮ್ಮ ನನಗೆ ಮಾಡು ಅಂತ ಹೇಳಿದ್ರು ಅಡುಗೆನ. ಸೊ ಹಾಗಾಗಿ ನಾನೇ ಅಡುಗೆ ಮಾಡಿಕೊಂಡೆ. ಮಾಡಿಕೊಂಡು ಒಂದು ಲೋಟ ಟೀ ಸ್ಟ್ರಾಂಗಾಗಿ ಕುಡಿದ್ಬಿಟ್ಟು ಅಡುಗೆ ಎಲ್ಲ ನಾನೇ ರೆಡಿ ಮಾಡಿಕೊಂಡೆ. ನೈಟ್ ಅಡುಗೆಗೆ ತೊಗರಿಕಾಳು ಸಾಂಬಾರು, ಹಾಗೆ ಮುದ್ದೆ ಮತ್ತು ಆಮ್ಲೆಟ್, ಮೊಟ್ಟೆ ಇತ್ತು, ಆಮ್ಲೆಟ್ ಮಾಡ್ಕೊಂಡಿದ್ವು. ಸೊ ಫ್ರೆಂಡ್ಸ್, ಇದಾಗಿತ್ತು ಶನಿವಾರ ಮತ್ತು ಭಾನುವಾರದ ವ್ಲಾಗು. ಯಾರಿಗೆಲ್ಲ ಇಷ್ಟ ಆಯಿತು ಹಾಗೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.